ನಮಸ್ತೆ ವೀಕ್ಷಕರೇ, ಇದು ಸುದ್ದಿಯ ಸಿಂಹಾಸನ Namma Hassan TV news. ಇವತ್ತು ನಮ್ಮ ಜೊತೆ ಇದ್ದಾರೆ ಹಾಸನದ ಖ್ಯಾತ ಸಾಹಿತಿಗಳು, ವಿಚಾರವಂತರು ಆದಂತಹ ಭಾನು ಮುಷ್ತಾಕ್ ಮೇಡಮ್ ರವರು. ಅವರಿಗೆ Namma Hassan ಟಿವಿಯ ಪರವಾಗಿ ಆತ್ಮೀಯವಾಗಿ ಸ್ವಾಗತ ಬಯಸ್ತೇನೆ.
ಭಾನು ಮುಷ್ತಾಕ್ ಈ ಹೆಸರಿಗೆ ಪರಿಚಯದ ಅಗತ್ಯವಿಲ್ಲ. ಸಾಹಿತಿಯಾಗಿ ಚಿರಪರಿಚಿತರಾಗಿರುವ ಇವರು ಖ್ಯಾತ ವಕೀಲರು ಆಗಿದ್ದಾರೆ. ಇವರು ಎರಡು ಬಾರಿ ಹಾಸನದ ನಗರಸಭೆ ಸದಸ್ಯರು ಕೂಡ ಆಗಿದ್ದರು. ಈಗಿನ ಕಾಲದ ಹೆಣ್ಣು ಮಕ್ಕಳಿಗೆ ಇವರು ಸ್ಫೂರ್ತಿ ಎಂದರೆ ತಪ್ಪಾಗಲಾರದು. ಇವರು ಹುಟ್ಟಿದ್ದು ಏಪ್ರಿಲ್ ಮೂರು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ. ತಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸವನ್ನೆಲ್ಲ ಹಾಸನದಲ್ಲೇ ಮುಗಿಸಿ ನಂತರ ಬಿಎಸ್ಸಿ ಎಲ್ಎಲ್ಬಿಯನ್ನ ಮಾಡ್ತಾರೆ. ಅದಾದ ನಂತರ ನ್ಯಾಯವಾದಿಯಾಗಿ ತನ್ನ ವೃತ್ತಿ ಜೀವನವನ್ನ ಶುರು ಮಾಡ್ತಾರೆ. ಪತ್ರಿಕೋದ್ಯಮದಲ್ಲಿ ಆಸಕ್ತಿ ಇದ್ದ ಇವರು ವೃತ್ತಿ ಜೀವನದ ಜೊತೆಗೆ ಬರವಣಿಗೆಯ ಕಡೆ ಒಲವು ತೋರಿಸ್ತಾರೆ. ಅನೇಕ ಕತೆ, ಕಾದಂಬರಿ, ಕವನ ಸಂಕಲನಗಳನ್ನ ರಚಿಸ್ತಾರೆ. ಅದರಲ್ಲಿ ಪ್ರಮುಖವಾದವುಗಳನ್ನ ನೋಡೋದಾದ್ರೆ ಹೆಜ್ಜೆಯ ಮೂಡಿದ ಹಾದಿ, ಬೆಂಕಿ ಮಳೆ, ಎದೆಯ ಹಣತೆ, ಸಫೀರಾ, ಬಡವರ ಮಗಳು ಹೆಣ್ಣಲ್ಲ, ಹಸೀನಾ ಮತ್ತು ಇತರ ಕತೆಗಳು, ಹೆಣ್ಣು ಹದ್ದಿನ ಸ್ವಯಂವರವನ್ನ ಬರೀತಾರೆ. ನಂತರ ಕುಬ್ರಾ ಅನ್ನೋ ಕಾದಂಬರಿ ಕೂಡ ಬರೀತಾರೆ. ಇಬ್ಬನಿಯ ಕಾವು, ಹೂಕಣಿವೆಯ ಚಾರಣ, ಒದ್ದೆ ಕಣ್ಣಿನ ಬಾಗಿನ, ಕೌಟುಂಬಿಕ ದೌರ್ಜನ್ಯ ತಡೆ ಕಾಯ್ದೆ, ಹೀಗೆ ಹಲವಾರು ಕತೆ ಕಾದಂಬರಿಗಳನ್ನು ರಚಿಸ್ತಾರೆ. ಅಷ್ಟೇ ಅಲ್ಲ, ಇವರ ಕರಿ ನಾಗರಗಳು ಎಂಬ ಸಣ್ಣ ಕಥೆಯು ಹಸೀನಾ ಎಂಬ ಹೆಸರಿನ ಚಲನಚಿತ್ರವಾಗಿದ್ದು, ಗಿರೀಶ್ ಕಾಸರವಳ್ಳಿಯವರು ನಿರ್ದೇಶಕರು ಹಾಗೂ ತಾರಾರವರು ನಿರ್ಮಾಪಕಿಯಾಗಿದ್ದ ಸಿನಿಮಾ ಮೂರು ರಾಷ್ಟ್ರ ಪ್ರಶಸ್ತಿಯನ್ನ ಪಡೆದಿದೆ. ಇವರ ಅನೇಕ ಕಥೆಗಳು ಕೂಡ ಬೇರೆ ಭಾಷೆಗೂ ಅನುವಾದಗೊಂಡಿವೆ, ಈಗಲೂ ಕೂಡ ಅನುವಾದಗೊಳ್ತಿವೆ. ಇನ್ನು ಇವರ ಪ್ರಶಸ್ತಿಗಳನ್ನ ನೋಡೋದಾದ್ರೆ, ಒಮ್ಮೆ ಹೆಣ್ಣಾಗು ಪ್ರಭುವೆ ಎಂಬ ಪ್ರಜಾವಾಣಿಯಲ್ಲಿ ಪ್ರಕಟವಾದ ಸಣ್ಣ ಕಥೆಗೆ ಸಂಭಾಷಣೆ ಬರೆದಿದ್ದು, ಆಕಾಶವಾಣಿ ಬೆಂಗಳೂರು ವಾಣಿಜ್ಯ ಕೇಂದ್ರದವರ ಸಹಯೋಗದಿಂದ ನಿರ್ಮಿಸಿದ ಸದರಿ ರೇಡಿಯೋ ನಾಟಕಕ್ಕೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ International Women for Radio and Television ಬಹುಮಾನ ದೊರಕಿದೆ. ನನ್ನ ಕವನ ಅಮ್ಮನ ಸೀರೆಗೆ ಕರ್ನಾಟಕ ಲೇಖಕಿಯರ ಸಂಘದ ಗುಡಿಬಂಡೆ ಪೂರ್ಣಿಮಾ ಉದಯೋನ್ಮುಖ ಕವಯಿತ್ರಿ ಬಹುಮಾನ ದೊರಕಿದೆ. ಬೆಂಕಿ ಮಳೆಗೆ ಕರ್ನಾಟಕ ಲೇಖಕಿಯರ ಸಂಘದ ವತಿಯಿಂದ ಎಚ್ ವಿ ಸಾವಿತ್ರಮ್ಮ ದತ್ತಿನಿಧಿ ಬಹುಮಾನ ದೊರಕಿದೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ವತಿಯಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಸಾಲಿನ ಸಣ್ಣ ಕತೆ ಪ್ರಕಾರದ ಉತ್ತಮ ಕೃತಿಯೆಂದು ಪುಸ್ತಕ ಬಹುಮಾನ ದೊರಕಿದೆ. ಎರಡ್ ಸಾವಿರದ ಎರಡನೇ ಕರ್ನಾಟಕ ರಾಜ್ಯ ಪ್ರಶಸ್ತಿ ಸಾಹಿತ್ಯಕ್ಕೆ ದೊರಕಿದೆ. ಬೆಂಕಿ ಮಳೆ ಕಥಾ ಸಂಕಲನಕ್ಕೆ ಎರಡ್ ಸಾವಿರದ ಎರಡನೇ ಸಾಲಿನ ಕಥಾ ಸಾಹಿತ್ಯ ಪ್ರಕಾರದ ಅತ್ಯುತ್ತಮ ಕೃತಿಯೆಂದು ಸುಧಾಮೂರ್ತಿ ಎರಡ್ ಸಾವಿರದ ಎರಡು ಪ್ರಶಸ್ತಿ ದೊರಕಿದೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿ, ಶಾಶ್ವತಿ ಸಂಸ್ಥೆಯ ವತಿಯಿಂದ ಎರಡ್ ಸಾವಿರದ ನಾಲ್ಕನೇ ವರ್ಷದ ಕರ್ನಾಟಕ ಕಲ್ಪವಲ್ಲಿ ಪ್ರಶಸ್ತಿ ದೊರಕಿದೆ. ಎರಡ್ ಸಾವಿರದ ಆರನೇ ಮಹಾಮಸ್ತಕಾಭಿಷೇಕದ ಅಖಿಲ ಭಾರತೀಯ ಜೈನ ಮಹಿಳಾ ಸಮ್ಮೇಳನದ ಪ್ರಶಸ್ತಿ ಕೂಡ ದೊರಕಿದೆ.
ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಎರಡ್ ಸಾವಿರದ ಹತ್ತನೇ ವರ್ಷದ ಪದ್ಮಭೂಷಣ ಬಿ ಸರೋಜಾದೇವಿ ಪ್ರಶಸ್ತಿಯನ್ನ ನೀಡಲಾಗಿದೆ. ದಾವಣಗೆರೆ ಬಸವ ಕೇಂದ್ರದಿಂದ ಶೂನ್ಯಪೀಠ ಅಕ್ಕನಾಗಮ್ಮ ಪ್ರಶಸ್ತಿ ಕೂಡ ದೊರಕಿದೆ. ಮುಂಬೈ ಕರ್ನಾಟಕ ಸಂಘದ ವತಿಯಿಂದ ಡಾಕ್ಟರ್ ಸುನೀತಾ ಶೆಟ್ಟಿ ಸಾಹಿತ್ಯ ಪ್ರಶಸ್ತಿ ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಹೊಯ್ಸಳ ಮಹೋತ್ಸವದ ಸಂದರ್ಭದಲ್ಲಿ ಶತಮಾನೋತ್ಸವ ಗೌರವ ಪ್ರಶಸ್ತಿ ದೊರಕಿದೆ. ಇನ್ನು ಕರ್ನಾಟಕ ಸರ್ಕಾರದ ಅಡ್ವೊಕೇಟ್ ಜನರಲ್ ರವರ ಕಚೇರಿಯಿಂದ ಜೀವಮಾನವ ಸಾಧನೆ ಪ್ರಶಸ್ತಿ ಕೂಡ ದೊರಕಿದೆ. ಬಿಎಂ ಶ್ರೀ ಸ್ಮಾರಕ ಪ್ರತಿಷ್ಠಾನರವರಿಂದ ಶ್ರೀಮತಿ ಸಾವಿತ್ರಮ್ಮ ಎಂವಿಸಿ ಸಾಹಿತ್ಯ ಪುರಸ್ಕಾರ, ಗಿರಿಜಾ ಸಾಹಿತ್ಯ ದತ್ತಿ ಪ್ರಶಸ್ತಿ, ಅಕ್ಕಮಹಾದೇವಿ ಪ್ರಶಸ್ತಿ, ಫಲ್ಕು ಕಥಾ ಪ್ರಶಸ್ತಿ ಸೇರಿದಂತೆ ಇನ್ನೂ ಹಲವಾರು ಪ್ರಶಸ್ತಿಗಳನ್ನು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಹಾಸನದ ಜಿಲ್ಲಾ ಶ್ರೀ ಚಾಮರಾಜೇಂದ್ರ ಆಸ್ಪತ್ರೆಯಲ್ಲಿ ಸಂದರ್ಶಕರ ಮಂಡಳಿಯ ಅಧ್ಯಕ್ಷೆಯಾಗಿ, ರಾಜ್ಯ ಗ್ರಂಥಾಲಯ ಪ್ರಾಧಿಕಾರದ ಸದಸ್ಯೆಯಾಗಿ, ಹಾಸನ ನಗರ ಗ್ರಂಥಾಲಯದ ಸಮಿತಿ ಸದಸ್ಯೆಯಾಗಿ, ಆಕಾಶವಾಣಿ ಬೆಂಗಳೂರು ಕೇಂದ್ರದ ಸಲಹಾ ಮಂಡಳಿ ಸದಸ್ಯೆಯಾಗಿ, ಹಾಸನದ ಜಿಲ್ಲಾ ಸಮತಾ ವೇದಿಕೆಯ ಅಧ್ಯಕ್ಷೆಯಾಗಿ ಮತ್ತು ಮಹಿಳಾ ವಿಕಾಸ ವೇದಿಕೆಯ ಅಧ್ಯಕ್ಷೆಯಾಗಿ ಸೇವೆ ಸಲ್ಲಿಸಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೊಂದರಿಂದ ಸಾವಿರದ ಒಂಬೈನೂರ ತೊಂಬತ್ತರವರೆಗೆ ಲಂಕೇಶ್ ಪತ್ರಿಕೆಯ ಜಿಲ್ಲಾ ವರದಿಗಾರ್ತಿಯಾಗಿ ಸೇವೆ ಸಲ್ಲಿಸಿದ್ದ ಇವರು ನಂತರ ನ್ಯಾಯವಾದಿ ವೃತ್ತಿಯಲ್ಲಿ ತೊಡಗಿಸಿಕೊಂಡಿದ್ದರು. ಎಷ್ಟೆಲ್ಲ ಸಾಧನೆಗೈದಿರುವ ಭಾನು ಮುಷ್ತಾಕ್ ರವರ ಕಿರು ಸಂದರ್ಶನ ಇದೀಗ ನಿಮ್ಮ ಮುಂದೆ.
ಭಾನು ಮುಷ್ತಾಕ್ ಮೇಡಮ್ ಅವರ ಬಗ್ಗೆ ಸಣ್ಣ ಕಿರು ಪರಿಚಯ ಮಾಡಿಕೊಟ್ಟಂತಹ ತೇಜಸ್ವಿನಿ ಅವರಿಗೆ ವಂದನೆಗಳು. ಭಾನು ಮುಷ್ತಾಕ್ ಮೇಡಮ್ ಅವರಿಗೆ ನಿಮಗೆ ನಾನು ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಇವತ್ತು Namma Hassan TV ಸ್ಟುಡಿಯೋಗೆ ಬಂದು ಒಂದು ಸಣ್ಣ ಸಂದರ್ಶನಕ್ಕೋಸ್ಕರ ನೀವು ಬಂದಿದ್ದೀರಿ. ಇತ್ತೀಚೆಗೆ ನಿಮಗೆ ಚಿಂತಾಮಣಿ ಅತ್ತಿಮಬ್ಬೆ ಪ್ರಶಸ್ತಿ ದೊರಕಿದೆ. ನಿಮಗೂ ಕೂಡ Namma Hassan ಟಿವಿಯ ಪರವಾಗಿ ಅಭಿನಂದನೆಗಳು. ಇತ್ತೀಚೆಗೆ ಒಂದು ಪ್ರಶ್ನೆ ಎದ್ದಿದೆ, ಎಲ್ಲ ಕಡೆ ಕೂಡ ಒಂದು ಚರ್ಚೆಗೂ ಕೂಡ ಗ್ರಾಸವಾಗಿದೆ. ಪ್ರಶಸ್ತಿಗಳು ಅಂತ ಹೇಳಿದ್ರೆ ಅದ್ರ ಬಗ್ಗೆ ಒಂದು ವಿಭಿನ್ನ ಧ್ವನಿಗಳು. ಪ್ರಶಸ್ತಿಗಳು ಅದು ಅರ್ಹರಿಗೆ ಸಿಗ್ತಾ ಇಲ್ಲ, ಆ ಪ್ರಶಸ್ತಿಗಳ ಹಿಂದೆ ಒಂದು ದೊಡ್ಡ ಲಾಬಿ ಇದೆ ಅಂತ. ಇದ್ರ ಬಗ್ಗೆ ನೀವೇನ್ ಹೇಳಕ್ಕೆ ಇಷ್ಟಪಡ್ತೀರಾ?
ನೀವು ಹೇಳಿರೋದ್ರಲ್ಲಿ ಸ್ವಲ್ಪ ಸತ್ಯಾಂಶ ಕೂಡ ಇದೆ, ಇಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ಈಗ ಹೇಗಾಗತ್ತೆ ಅಂತ ಹೇಳಿದ್ರೆ, ಯಾವುದೇ ಒಂದು ಪ್ರಶಸ್ತಿಯನ್ನ ಪ್ರಕಟ ಮಾಡುವುದಕ್ಕೆ ಮೊದಲು ಅರ್ಜಿಗಳನ್ನ ಆಹ್ವಾನ ಮಾಡತಕ್ಕಂಥ ಕ್ರಮ ಇದೆಯಲ್ಲ, ಇದರಲ್ಲಿ ಅರ್ಜಿಗಳನ್ನ ಸಲ್ಲಿಸಿದಂಥವ್ರು ಅದರ ಮುಂದುವರಿದ ಹೆಜ್ಜೆ ಲಾಬಿ ಮಾಡ್ಬೇಕು ಅನ್ನುವಂಥದ್ದು ಅದರಲ್ಲೇ ಬಂದಿರ್ತಕ್ಕಂಥ ವಿಷಯ. ಏಕೆಂದ್ರೆ ಪ್ರಶಸ್ತಿಗಳನ್ನ ಕೊಡಮಾಡ್ಬೇಕಾದ್ರೆ ಆಯ್ಕೆ ಸಮಿತಿ ಒಂದಿದ್ದು, ಆಯ್ಕೆ ಸಮಿತಿ ಯಾರು ಅರ್ಹರು ಸೂಕ್ತ ಅಂತ ಹೇಳ್ಬಿಟ್ಟು ಕಾಣ್ತಾರೋ ಅವರನ್ನ ನಿಷ್ಪಕ್ಷಪಾತವಾಗಿ ಅವರ ಸಾಧನೆಯ ಅರ್ಹತೆಯ ಮಾನದಂಡದ ಮೇಲೆ ಅವರನ್ನ ಆಯ್ಕೆ ಮಾಡ್ಬೇಕು. ಹಾಗಾದಾಗ ಆ ಪ್ರಶಸ್ತಿ ಅರ್ಹರಿಗೆ ಸಲ್ಲತ್ತೆ ಮತ್ತು ಇದ್ರ ಬಗ್ಗೆ ಈ ರೀತಿಯ ವಿವಾದಗಳು ಇರುವುದಿಲ್ಲ. ಈಗ ನಿಮಗೆ ಹೇಳ್ಬೇಕು ಅಂತ ಹೇಳಿದ್ರೆ, ನಾನು ಇದುವರೆಗೂ ಕೂಡ ನನಗೆ ಅನೇಕ ಪ್ರಶಸ್ತಿಗಳು ಬಂದಿವೆ. ಜನ ಪ್ರೀತಿಯಿಂದ ಕೊಟ್ಟಿದ್ದಾರೆ, ಅಕಾಡೆಮಿ ಮತ್ತು ಸಾಹಿತ್ಯ ಪರಿಷತ್ನವರು ಕೊಟ್ಟಿದ್ದಾರೆ, ಸರ್ಕಾರ ಕೊಟ್ಟಿದೆ. ಆದ್ರೆ ಈ ಯಾವ ಒಂದು ಪ್ರಶಸ್ತಿಗೆ ಕೂಡ ನಾನು ಇದುವರೆಗೂ ಒಂದೇ ಒಂದು ಅರ್ಜಿಯನ್ನ ಸಲ್ಲಿಸಿಲ್ಲ. ಮತ್ತೆ ಒಂದೇ ಒಬ್ರೇ ಯಾರೇ ಒಬ್ಬ ವ್ಯಕ್ತಿಯಿಂದ ಶಿಫಾರಸು ಕೂಡ ಮಾಡಿಲ್ಲ. ಇದು ನನ್ನ ಆತ್ಮ ಸಂತೋಷದ, ನನ್ನ ವೈಯಕ್ತಿಕ ಒಂದು ವ್ಯಕ್ತಿತ್ವದ ಒಂದು ಅನುಸರಣೆ. ಇದನ್ನ ಎಲ್ಲ ಅನುಸರಿಸ್ಬೇಕು ಅಂತ ಹೇಳೋದಿಲ್ಲ, ಯಾಕೆಂದ್ರೆ ಅರ್ಜಿ ಆಹ್ವಾನ ಮಾಡುವುದೇ ತಪ್ಪಾಗುತ್ತೆ. ಹೀಗಾದಾಗ ಉಳಿದ ಎಲ್ಲ ನೀವು ಹೇಳಿದಂಗೆ ಭಿನ್ನ ಧ್ವನಿಗಳು, ಭಿನ್ನ ಕಾರ್ಯಕ್ರಮಗಳು, ಭಿನ್ನ ಲಾಭ, ಇದೆಲ್ಲವೂ ಕೂಡ ಅದರ ಹಿಂದೆ.
ಮೇಡಮ್, ನೀವು ಈ ವಕೀಲರಾಗೂ ಕೂಡ ಕೆಲಸ ಮಾಡ್ತೀರಿ, ಸಾಹಿತಿಗಳಾಗೂ ಕೆಲಸ ಮಾಡ್ತೀರಿ, ಜೊತೆ ಜೊತೆಗೆ ಸಮಾಜ ಸೇವೆನೂ ಮಾಡ್ತೀರಿ. ಆ, ನಿಮ್ಗೆ ಯಾವ ರೀತಿ ಟೈಮ್ ಸಿಗುತ್ತೆ ಅಂತ ಈ ಸಾಹಿತ್ಯ ಕೃಷಿ ಮಾಡೋದಕ್ಕೆ ಅಂತ?
ಇದು ಕೆಲವು ವಿಷಯ ಒಂದು ವೃತ್ತಿಯನ್ನ ಆ ನಾವು ಒಂದು ರೀತಿಯಲ್ಲಿ ಜೀವನ ಜೀವನೋಪಾಯಕ್ಕಾಗಿ ನಾನು ಮಾಡ್ಬೇಕಾಗತ್ತೆ. ಹೀಗಾಗಿ ನಾನು ವಕೀಲ ವೃತ್ತಿಯನ್ನ ಮಾಡಿದಾಗ ಮೊದಲು ಅದನ್ನ ಒಪ್ಕೊಂಡಾಗ ಒಲ್ಲದ ಮನಸ್ಸಿನಿಂದಲೇ ಮಾಡಿದೆ ಅಂತ ಅದ್ ನನಗೇನು ಸಂತೋಷ ಕೊಡುವ ವಿಷಯ ಆಗಿರ್ಲಿಲ್ಲ. ಎಲ್ಲವೂ ಹೊಸ ಪರಿಸರ, ಹೊಸ ಆ, ಒಂದು ಡಿಸಿಪ್ಲಿನು, ಶಿಸ್ತು ಇದೆಲ್ಲ ಇದ್ದಿದ್ರಿಂದ ನನಗೆ ಹೆಚ್ಚು ಹೋಗ್ಲಿಲ್ಲ. ಆದ್ರೆ ಬರ್ತಾ ಬರ್ತಾ ನಾನು ವೃತ್ತಿಯನ್ನ ಪ್ರೀತಿ ಮಾಡ್ಲಿಕ್ಕೆ ಶುರು ಮಾಡಿದೆ. ಹೀಗಾಗಿ ನಮ್ಗೆ ನನ್ನ ಪತ್ರಕರ್ತೆಯ ಕೆಲಸ ಆಗ್ಲಿ, ಅಥವಾ ಸಾಮಾಜಿಕವಾದಂತಹ ತೊಡಗಿಕೊಳ್ಳುವಿಕೆ ಆಗ್ಲಿ, ಅಥವಾ ಬರವಣಿಗೆ ಆಗ್ಲಿ, ಅಥವಾ ವಕೀಲ ವೃತ್ತಿ ಆಗ್ಲಿ, ಯಾವುದೂ ಕೂಡ ನನ್ನ ಮೇಲೆ ಹೇರ್ಲಿಲ್ಲ. ನಾನಾಗೆ ಒಪ್ಕೊಂಡು ಮಾಡ್ತಿರೋದ್ರಿಂದ ನನಗೆ ಅದರಲ್ಲೆಲ್ಲ ಸಂತೋಷ ಇದೆ. ಸಂತೋಷ ಇದ್ದಾಗ ಎಲ್ಲಾ ರೀತಿಯ ನನ್ನ ಕೆಲಸ ಕಾರ್ಯಗಳಿಗೂ ಸಮಯಾವಕಾಶ ಮಾಡ್ಕೊಳ್ಳಿಕ್ಕೂ ಆಗತ್ತೆ. ಅದನ್ನ ಪ್ರೀತಿ, ವಿಶ್ವಾಸ, ನೆಮ್ಮದಿಯಿಂದ ನಾವು ಮಾಡ್ಲಿಕ್ಕೂ ಕೂಡ ಆಗತ್ತೆ.
ಮತ್ತೆ ಜೊತೆಗೆ ನಿಮ್ಮ ಸಾಹಿತ್ಯ ಕೃಷಿ ಇದೆ, ಅದರೊಳಗಡೆ ಅಂದ್ರೆ ಅಂದ್ರೆ ಈ ಬರವಣಿಗೆಯಲ್ಲಿ ಬಹಳ ವಿಶಾಲವಾದ ವಿಶಾಲವಾಗಿದೆ ಬರವಣಿಗೆ. ಆ ಪತ್ರಿಕಾ ವರದಿಗಳಾಗಿರ್ಬೋದು, ಸಣ್ಣ ಕಥೆಗಳಾಗಿರ್ಬೋದು, ಕಾದಂಬರಿಗಳಾಗಿರ್ಬೋದು, ಕವನಗಳಾಗಿರ್ಬೋದು, ವೈಚಾರಿಕ ಪ್ರಬಂಧಗಳಾಗಿರ್ಬೋದು, ಅನುವಾದ ಆಗಿರ್ಬೋದು, ಎಲ್ಲ ಇದಾವೆ. ಇದ್ರಲ್ಲಿ ನಿಮ್ಗೆ ಇಷ್ಟವಾದಂತ ಯಾವುದು ಸಾಹಿತ್ಯ?
ನನಗೆ ಇದರಲ್ಲಿ ಬಹುತೇಕ ಆ ಗದ್ಯ ಬರವಣಿಗೆ ಬಹಳ ಇಷ್ಟ. ಗದ್ಯ ಬರವಣಿಗೆಯಲ್ಲಿ ಅದರಲ್ಲೂ ಕೂಡ ಆ ಸೃಜನಶೀಲ ಗದ್ಯ ಬರವಣಿಗೆ ಅಂತ ಹೇಳಿದ್ರೆ ಸಣ್ಣ ಕಥೆಗಳು ಮತ್ತು ಕಾದಂಬರಿ ಪ್ರಾಕಾರ, ಇದು ನನಗೆ ಬಹಳ ಇಷ್ಟವಾದ್ದು. ಅಂದ್ರೆ ವೈಚಾರಿಕ ಬರವಣಿಗೆ ಆಗ್ಲಿ, ಅನುವಾದ ಆಗ್ಲಿ, ಇವುಗಳೆಲ್ಲ ಒಂದು ರೀತಿಲಿ ಆ ಗದ್ಯ ಬರವಣಿಗೆ ಆಗುವುದರಿಂದ ನನ್ಗೆ ಅದು ಇಷ್ಟ ಆದ್ರೂ ಕೂಡ ಬಹಳ ಮೆಚ್ಚಿನ ವಿಷಯ ನನಗೆ ಸಣ್ಣ ಕತೆ ಮೊದಲು, ಎರಡನೇದಾಗಿ ಕಾದಂಬರಿ.
ಮೇಡಮ್, ಮತ್ತೆ ಈಗ ನೀವು ಬರಿತಾ ನಿರಂತರವಾಗಿ ಬರೀತಾ ಇದ್ದೀರಾ, ಪ್ರಶಸ್ತಿಗಳು ಕೂಡ ಬಂದಿದ್ದಾವೆ, ನಿಮ್ಮ ಅನೇಕ ನಿಮ್ಮ ಸಾಹಿತ್ಯಕ್ಕೆ ಸಿನಿಮಾಗಳು ಕೂಡ ಆಗಿದ್ದಾವೆ. ಇದರಿಂದ ಸಮಾಜದ ಮೇಲೆ ಪರಿಣಾಮ ಬಿದ್ದು ಇದರಿಂದ ಬರ ಬದಲಾವಣೆ ಪರಿವರ್ತನೆ ಆಗುತ್ತೆ ಅಂತ ನಂಬಿಕೆ ಏನಾದ್ರು ಇದೆಯಾ ನಿಮಗೆ?
ಬಹುಶಃ ಒಂದು ಒಂದು ಏನಿದೆ ಅಂದ್ರೆ ಮಹಬೂಬೀಗ ನಾನು ಹೇಗೆ ಅಂತ ಹೇಳಿದ್ರೆ, ಒಬ್ಬ ಹೆಣ್ಮಗಳು ನನಗೆ ಒಂದು ಪತ್ರ ಬರ್ದ್ಲು. ಆಕೆ ಆಕೆಯ ಗಂಡನ ಸಾವಾಗಿತ್ತಂತೆ ಆಸ್ಪತ್ರೆಯಲ್ಲಿ, ಆಕೆ ಒಂಟಿಯಾಗಿದ್ಲು. ಅವರ ಬಂಧುಗಳನ್ನ ನಿರೀಕ್ಷೆ ಮಾಡ್ತಾ ಇದ್ಲು. ಆ ಸಂದರ್ಭದಲ್ಲಿ ಆಕೆ ನನ್ನದೊಂದು ಸಣ್ಣ ಕತೆ ಪ್ರಕಟವಾಗಿತ್ತು, ಅದನ್ನ ಓದಿದ್ಲಂತೆ. ಆ ಸಣ್ಣ ಕಥೆಯ ಒಂದು ಪ್ರಕಟ ಏನಾಗಿತ್ತು ಅಂತ ಹೇಳಿದ್ರೆ, ದೇವರು ಮತ್ತು ಅಪಘಾತ ಅನ್ನುವ ಹೆಸರಿನ ಒಂದು ಕತೆ. ಅದರಲ್ಲಿ ಮುಸ್ಲಿಮರಲ್ಲಿ ಯಾವ ರೀತಿಯ ಶವ ಸಂಸ್ಕಾರ ಆಗತ್ತೆ, ಸ್ನಾನ ಹೇಗ್ ಮಾಡಿಸ್ತಾರೆ, ಇದೆಲ್ಲ ಒಂದು ಡೀಟೇಲ್ ಆಗಿ ಬರ್ತಿದೆ. ಆಕೆ ಆಮೇಲೆ ನನಗ್ ಪತ್ರ ಬರ್ದ್ಲು, ಮೇಡಮ್ ಆ ಸಂಕಷ್ಟದ ಸಮಯದಲ್ಲಿ ನನಗೆ ಯಾಕೋ ಗೊತ್ತಿಲ್ಲ, ಇವತ್ತು ವಿವರಣೆ ಕೊಡ್ಲಿಕ್ಕೂ ಆಗ್ತಾ ಇಲ್ಲ, ಆದ್ರೆ ಆ ನಿಮ್ಮ ಕತೆ ಒಂದೇ ನನ್ ಜೊತೆ ನಿಂತಿದ್ದು, ಆ ಕತೆ ನನ್ ಜೊತೆ ನಿಂತಿದ್ರಲ್ಲಿ ನೀವು ಕೂಡ ನನ್ನ ಜೊತೆಲಿ ನಿಂತಿದ್ರಿ ಅಂತ ನನಗೆ ಪ್ರತಿ ಗಳಿಗೆ ಅನ್ನಿಸ್ತಾ ಇತ್ತು ಅಂತ ಹೇಳ್ಬಿಟ್ಟು ಬರೀತಾರೆ. ಇದು ಯಾವ ರೀತಿಲಿ ಹೇಗೆ ಪರಿಣಾಮ ಬೀರ್ತಾ ಇದೆ ಅನ್ನೋದು ನಾನು ಹೇಳಕ್ಕೆ ಸಾಧ್ಯ ಇಲ್ಲ. ಆದ್ರೆ ಬಾಬು, ಒಂದು ಮನುಷ್ಯ ಜೀವಿ ನಿಜವಾಗಿಯೂ ಕೂಡ ಯಾರೇ ಒಬ್ಬ ಮನುಷ್ಯ ಜೀವಿ ಸಂತೋಷ ಬಯಸ್ತಾನೆ, ನೆಮ್ಮದಿ ಬಯಸ್ತಾನೆ, ಒಂದು ಕೌಟುಂಬಿಕ ಜೀವನವನ್ನು ಕೂಡ ಬಯಸ್ತಾನೆ. ಆದ್ರೆ ಇವತ್ತಿನ ಈ ಒಂದು ವಿಷಾದದ ಸಂದರ್ಭದಲ್ಲಿ ಇವುಗಳೆಲ್ಲ ಛಿದ್ರ ಆಗ್ತಾ ಇದೆ.
ಹೌದು ಹೌದು.
ಹೀಗಾದಾಗ ಒಂದು ರೀತಿಯ ನಮ್ಮ ಆಂತರ್ಯದ ಕೂಗು ಇದೆಯಲ್ಲ, ಇದೆಲ್ಲ ನೆಮ್ಮದಿಯಾಗಿರ್ಬೇಕು. ಸಿಲೋನ್ನಲ್ಲಿ ಒಬ್ಬ ಮಹಿಳೆ ತುಂಬಾನೇ ಅಲ್ಲಿನ ಯುದ್ಧಗಳಿಂದ, ಅಂತರ್ಯುದ್ಧಗಳಿಂದ, ಇವುಗಳಿಂದೆಲ್ಲ ಘಾಸಿಗೊಂಡಾಗ ಆಕೆಗೆ ಒಬ್ರು ಕೇಳ್ತಾರೆ, ನಿನ್ಗೇನ್ ನೆಮ್ಮದಿ ಕೊಡತ್ತಮ್ಮ ಅಂತ. ನಂದೊಂದ್ ತೋಟ, ಎರಡ್ ತೆಂಗಿನ ಮರ, ನನ್ ಗುಡಿಸ್ಲು ಅಂತ ಹೇಳ್ತಾರೆ. ಆಕೆ ಆ ಸಂಕೇತಗಳ ಮೂಲಕ, ರೂಪಕಗಳ ಮೂಲಕ ಏನೆಲ್ಲ ಬಯಸಿದಾಳೆ ಹೇಳಿ. ಹಾಗೆ ಇವತ್ತಿಗೂ ಕೂಡ ಮನುಷ್ಯ ಜೀವಿಗಳು ತುಡಿತಾ ಇದ್ದಾರೆ. ಆದ್ರೆ ಇವತ್ತು ಒಂದು ಕ್ಯಾಪಿಟಲಿಸಂ ಇರ್ಲಿ, ಪ್ರಭುತ್ವ ಇರ್ಲಿ, ಪ್ರಭುತ್ವದ ಹಿಂಸೆಗಳೇ ಇರ್ಲಿ, ರಾಜಕಾರಣದ ಒಳಸುಳಿಗಳೇ ಆಗ್ಲಿ, ಇವುಗಳೆಲ್ಲವೂ ಕೂಡ ಮನುಷ್ಯನ ವೈಯಕ್ತಿಕ ಜೀವನವನ್ನು, ಕೌಟುಂಬಿಕ ಜೀವನವನ್ನು ಕೂಡ ಘಾಸಿಗೊಳಿಸ್ತಾ ಇವೆ. ಹೀಗಾಗಿ ಒಂದು ಪ್ರತಿರೂಪವನ್ನ ಇಡಬೇಕಾದ್ದು ನಮ್ಗೆ ಅಗತ್ಯ ಇದೆ. ಅದು ಬರಹಗಾರನ ಮೇಲೆ ಇರ್ತಕ್ಕಂಥ ಜವಾಬ್ದಾರಿ, ಕಾಳಜಿ ಮತ್ತು ಸಮಾಜದ ಬಗ್ಗೆ ಬರಹಗಾರರಿಗೆ ಇರುವ ಒಂದು ತುಡಿತ, ಇದನ್ನ ಮಾಡ್ಲೇಬೇಕಾಗಿದೆ.
ಜೊತೆಗೆ ನಿಮ್ಮ ಸಾಹಿತ್ಯಕ್ಕೆ ಯಾವುದೇ ರೀತಿಯ ಗಡಿಗಳಿಲ್ಲ, ನೀವು ಕೂಡ ಗಡಿಗಳು ಕೂಡ ಹಾಕೊಂಡಿಲ್ಲ, ವಿಶಾಲವಾಗಿ ಬರೀತಾ ಹೋದ್ರಿ. ಆ, ನಿಮ್ಮ ನಿಮ್ಮ ಕೃತಿಗಳು ಕೂಡ ನಮ್ಮ ಕನ್ನಡದ ಗಡಿಗಳನ್ನ ದಾಟಿ ಬೇರೆ ಬೇರೆ ಭಾಷೆಗೆ ಅನುವಾದ ಆಗಿದ್ದಾವೆ.
ಹೌದು.
ಯಾವ್ಯಾವ ಭಾಷೆಗೆ ಅನುವಾದ ಆಗಿದೆ?
ಈಗ ಬಹುಶಃ ಎಲ್ಲಾ ಭಾರತೀಯ ಭಾಷೆಗಳಿಗೂ ಆಗಿದೆ. ಉದಾಹರಣೆಗೆ ಹೇಳೋದಾದ್ರೆ ಹಿಂದಿಗೆ ಪಂಜಾಬಿ, ತಮಿಳು, ತೆಲುಗು, ಮಲಯಾಳಂನಲ್ಲಂತೂ ನನ್ನ ಎಲ್ಲಾ ಕಥೆಗಳು ಕೂಡ ಅನುವಾದ ಆಗಿವೆ. ಉರ್ದುಗೂ ಕೂಡ ಅನುವ ಅನುವಾದ ಆಗಿದೆ. ಈಗ ಒಂದು ಸಂತೋಷದ ಸುದ್ದಿ ಅಂದ್ರೆ, ನನ್ನ ಕತೆಗಳ ಪೈಕಿ ಹತ್ತು ಕತೆಗಳನ್ನ ಆ ಇದಕ್ಕಿಂತ ಮುಂಚಿತವಾಗಿ ನನ್ನ ಒಬ್ಬ ಅನುವಾದಕಿ ದೀಪಾ ಬಸ್ತಿ ಅನ್ನುವ ಒಬ್ಬ ಹೆಣ್ಮಗಳು, ಆಕೆ ಬಹಳ ಕ್ರಿಯಾಶೀಲವಾಗಿದ್ದಾಳೆ. ಆಕೆ ನನ್ನ ಒಂದು ಕಥೆಯನ್ನ ಇಂಗ್ಲಿಷ್ಗೆ ಟ್ರಾನ್ಸ್ಲೇಟ್ ಮಾಡಿ ಅದನ್ನ ಒಂದು ಪೆನ್ ಫ್ರೆಂಡ್ಸ್, ಪೆನ್ ಸಂಸ್ಥೆ ತುಂಬಾ ಹಳೆಯದು, ಆ ಪೆನ್ ಫ್ರೆಂಡ್ಸ್ ಅನ್ನುವಂತ ಒಂದು ಸಂಸ್ಥೆಗೆ ಆ ಅನುವಾದವನ್ನ ಕಳಿಸಿದಾಗ ನನ್ನ ಕತೆ ಆಯ್ಕೆಯಾಗಿ ಅದಕ್ಕೆ ಬಹುಮಾನ ಕೂಡ ಬಂತು. ಬಹುಶಃ ಆಕೆಗೆ ಒಂದು ಐವತ್ ಸಾವಿರ ರೂಪಾಯಿ ಬಹುಮಾನ ಕೂಡ ಬಂತು ಅದು ಅನುವಾದಕಿಗೆ. ಆ ಸಂದರ್ಭದಲ್ಲಿ ನಾನು ಬೆಂಗಳೂರಿನಲ್ಲಿದ್ದೆ. ನನ್ನ ಹೃದಯದ ಶಸ್ತ್ರ ಚಿಕಿತ್ಸೆ ಆಗಿತ್ತು. ಆ ಸುದ್ದಿ ನಂಗೆ ತುಂಬಾ ಸಂತೋಷ ಕೊಡ್ತು ಅದು ಆಕೆ ನನಗೆ ಹೇಳಿದಾಗ. ನಂತರ ಇಂಗ್ಲಿಷ್ಗೆ ಅನುವಾದವನ್ನ ಮಾಡಿಕೊಡಿ ಅವರ ಹತ್ತು ಕತೆಗಳನ್ನ ಅಂತ ಹೇಳ್ಬಿಟ್ಟು ಆ ಪ್ರಕಟಣಾ ಸಂಸ್ಥೆಗಳು ಕೇಳಿದ್ವು. ಅದಕ್ಕೆ ಹಾಗೆ ನನ್ನ ಹತ್ತು ಕತೆಗಳನ್ನ ಅನುವಾದ ಮಾಡಿ ಒಂದು ಪುಸ್ತಕ ಬರ್ತಾ ಇದೆ. ಅದಕ್ಕೆ ಈಗ ಒಂದು ಯು ಕೆಗೆ ಒಂದು ಸಂಸ್ಥೆ, ಯು ಎಸ್ ಎಗೆ ಒಂದು ಸಂಸ್ಥೆ ಅದನ್ನ ಕೇಳಿದ್ದಾರೆ. ಈಗ ಸದ್ಯದಲ್ಲಿಯೇ ಆ ಇಡೀ ವಿಶ್ವದಾದ್ಯಂತ ನನ್ನ ಕತೆಗಳು ಏಪ್ರಿಲ್ ನಲ್ಲಿ ಬಿಡುಗಡೆ ಆಗ್ಲಿಕ್ಕೆ ವ್ಯವಸ್ಥೆ ಆಗಿದೆ ಇದರಲ್ಲಿ.
ಹಾ. ಜೊತೆಗೆ ಮೇಡಮ್, ನೀವು ಈಗ ಭಾನು ಮುಷ್ತಾಕ್ ಅಂತ ಹೇಳಿದ್ರೆ ಅದು ಇಡೀ ರಾಜ್ಯಕ್ಕೆ ಪ್ರಸಿದ್ಧಿಯಾಗಿರುವಂತಾರೆ. ನೀವು ರಾಜಕಾರಣದಲ್ಲೂ ಕೂಡ ನೀವು ಒಂದು ಒಂದು ಒಳ್ಳೆ ಪ್ರಯೋಗ ಮಾಡಿ ಎರಡು ಬಾರಿ ನಗರಸಭೆ ಸದಸ್ಯರು ಕೂಡ ಆಗಿದ್ರಿ.
ಹೌದು.
ಇತ್ತೀಚೆಗೆ ಯಾಕೋ ರಾಜಕಾರಣದಲ್ಲಿ ನೀವು ಕಾಣಿಸ್ಕೊಳ್ತಾ ಇಲ್ಲ, ಇದ್ದಕ್ಕಿದ್ದಂಗೆ ರಾಜಕಾರಣದಿಂದ ದೂರ ಆಗ್ಬಿಟ್ರಲ್ವಾ? ಮತ್ತೆ ಮುಂದೆ ಏನೋ ರಾಜಕಾರಣಕ್ಕೆ ಹೋಗತ್ತಾ ಏನಾರು?
ಇತ್ತೀಚೆಗೆ ಅನ್ನುವಂಥ ಮಾತಲ್ಲ ಮಗು, ನನಗೂ ಕೂಡ ಒಂದು ಕುಟುಂಬ ಇದೆ, ಮಕ್ಕಳಿದ್ದಾರೆ. ಹೀಗಾಗಿ ನಾನೀಗ ಸುಮಾರು ಇಪ್ಪತ್ತು ವರ್ಷದ ಹಿಂದೆನೆ ನಾನು ವಕೀಲ ವೃತ್ತಿಯನ್ನು ಆಯ್ಕೆ ಮಾಡ್ಕೊಂಡು ಸುಮಾರು ಮೂವತ್ತೈದು ವರ್ಷ ಆಯ್ತು. ಆದ್ರೆ ನಾನು ಸುಮಾರು ಈಗ ಮೂವತ್ತು ವರ್ಷದ ಹಿಂದೆ ನನ್ನ ಎದುರಿಗೆ ಮೂರು ಆಯ್ಕೆಗಳನ್ನ ನಾನು ಗಮನಿಸಿದೆ. ಒಂದು, ನಾನು ವಕೀಲ ವೃತ್ತಿಯನ್ನ ಮಾಡುವಂಥದ್ದು. ಎರಡನೇದು, ಅದು ಬಿಟ್ಟು ರಾಜಕೀಯವನ್ನೇ ಸಕ್ರಿಯ ರಾಜಕಾರಣದಲ್ಲಿ ಭಾಗವಹಿಸೋದು. ಮೂರನೇದು, ಬರವಣಿಗೆ ಅಂತ ಹೆಚ್ಚು ಗಮನ ಕೊಡುವುದು ಅಂತ ನನ್ನ ಎದುರಿಗೆ ಮೂರು ಆಯ್ಕೆಗಳಿತ್ತು.
ಆದ್ರೆ ನಾನು ನನ್ನ ಸ್ವಂತ ದುಡಿಮೆಯಿಂದ ನನ್ನ ಕುಟುಂಬವನ್ನ ನಾನು ಸಲಹಬೇಕು, ನನ್ನ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸ್ಬೇಕು ಅನ್ನುವಂತ ಒಂದು ಆಸೆ ನನಗಿತ್ತೇ ಹೊರತು ರಾಜಕಾರಣದ ಮೂಲಕ ಹಣ ಮಾಡ್ಬೇಕು ಅನ್ನೋದು ನನ್ನ ಮನಸ್ಥಿತಿ ಆಗಿರ್ಲಿಲ್ಲ. ಹೀಗಾಗಿ ನಾನು ವಕೀಲ ವೃತ್ತಿಯನ್ನ ಮೊಟ್ಟ ಮೊದಲಿಗೆ ಆಯ್ಕೆ ಮಾಡ್ಕೊಂಡೆ, ಯಾಕೆಂದ್ರೆ ಅದು ನನ್ನ ಕುಟುಂಬಕ್ಕೆ ತೀರಾ ಅಗತ್ಯವಾಗಿತ್ತು. ಎರಡನೇದಾಗಿ ಬರವಣಿಗೆ ಮತ್ತು ರಾಜಕಾರಣದ ನಡುವೆ ಆಯ್ಕೆ ಬಂದಾಗ ನಾನ್ ರಾಜಕಾರಣವನ್ನ ನನ್ನ ಲಿಸ್ಟಿನಿಂದ ಕಿತ್ತಾಕಿದೆ. ವಕೀಲ ವೃತ್ತಿ ಮತ್ತು ಸೃಜನಶೀಲ ಬರವಣಿಗೆ, ಸಾಮಾಜಿಕವಾಗಿ ತೊಡಗಿಸ್ಕೊಳ್ಳುವಿಕೆ ಇದೇ ನನಗೆ ಮುಖ್ಯ, ರಾಜಕಾರಣ ಬೇಡ ಅಂತ ಹೇಳ್ಬಿಟ್ಟು ನಾನು ತೀರ್ಮಾನ ಮಾಡಿದೆ. ಯಾಕೆಂದ್ರೆ ರಾಜಕಾರಣದ ಕೆಲವು ಅನುಕರಣೆಗಳು, ಅನುಸರಣೆಗಳು ಮತ್ತು ವಿಧೇಯತೆಗಳು ಅಥವಾ ಗಾಡ್ ಫಾದರ್ ಗಿರಿ ಅಥವಾ ಈ ತರದ ಇನ್ನೂ ಅನೇಕ ರೀತಿಯ ಒಬ್ಬ ರಾಜಕಾರಣಿ ಬರ್ತಾರೆ ಅಂತ ಹೇಳಿದ್ರೆ ರಾತ್ರಿ ಹತ್ತು ಹನ್ನೊಂದು ಹನ್ನೆರಡು ಗಂಟೆವರೆಗೂ ಕೂಡ I B ಅಲ್ಲಿ ಅವ್ರಿಗೋಸ್ಕರ ಕಾಯುವುದು, ಅವರ ಒಂದು ಹ್ಮ್ ಚಮಚಾಗಿರಿ ಮಾಡುವಂಥದ್ದು, ಇದೆಲ್ಲ ಕೂಡ ನನ್ನ ಮನಸ್ಸಿಗೆ ಹೋಗ್ತಕ್ಕಂಥದ್ದು ಅಲ್ಲ ಅಂತ ಅನಿಸ್ತು. ಹೀಗಾಗಿ ನಾನು ರಾಜಕಾರಣ, ಸಕ್ರಿಯ ರಾಜಕಾರಣವನ್ನ ಮಾತ್ರ ನಾನು ಅದರಿಂದ ಹೊರತಾಗಿದ್ದೀನಿ ಹೊರತು ಒಂದು ರಾಜಕೀಯ ಪ್ರಜ್ಞೆಯನ್ನ ಜನರಲ್ಲಿ ಬಳಸ್ಲಿಕ್ಕೆ ಎಷ್ಟು ಬೇಕು ಅಷ್ಟೆಲ್ಲಾ ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇದ್ದೀನಿ.
ಮತ್ತೆ ಇನ್ನೊಂದು ಒಂದು ಮುಖ್ಯವಾದ ಪ್ರಶ್ನೆ, ಈಗ ಇತ್ತೀಚೆಗೆ ಒಂದು ಪುಸ್ತಕ ಬಿಡುಗಡೆ ಆಗಿದೆ, ರಾಜ್ಯದ ನೂರು ಪ್ರಭಾವಿ ಮಹಿಳೆಯರು ಅಂತ. ಅದ್ರ ಒಳಗಡೆ ಕೂಡ ನೀವು ಹಾಸನದ ಜಿಲ್ಲೆಯವರಾಗಿ ನೀವು ಒಂದು ಹೆಸರನ್ನು ಕಟ್ಟಿಸಿಕೊಂಡಿದ್ದೀರಿ.
ಹಾ,
ಮತ್ತೆ ರಾಜ್ಯದ ಎಲ್ಲಾ ಕಡೆನೂ ಕೂಡ ನಿಮ್ ಹೆಸರು ಕೂಡ ಕೇಳಿ ಬರುತ್ತೆ. ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಸ್ವಧರ್ಮದವರು ಮತ್ತೆ ನಿಮ್ಮ ಜೊತೆ ಇರೋರನ್ನೇ ಸ್ವಲ್ಪ ಅಪಸ್ವರವಾಗಿ ಮಾತನಾಡೋದನ್ನ ನೋಡಿ ನಿಮ್ಗೆ ಏನ್ ಅನ್ಸುತ್ತೆ
ಇಲ್ಲ ಮಗು, ಇದೇನ್ ಗೊತ್ತಾ, ಎಲ್ಲಾರು ಎಲ್ಲರನ್ನೂ ಪ್ಲೀಸ್ ಮಾಡೋದಿದೆಯಲ್ಲ ಅದು ಕಪಟತನ. ಎಲ್ಲರನ್ನೂ ನೀವು ಪ್ಲೀಸ್ ಮಾಡ್ಲಿಕ್ಕಾಗೋದಿಲ್ಲ, ಅವ್ರು ಹೇಳ್ದಂಗೆ ನೀವು ಮಾತಾಡಕ್ಕಾಗೋದಿಲ್ಲ, ಅವರ ಮನಸ್ಸಿಗೆ ತಕ್ಕ ಹಾಗೆ ನೀವು ನಡ್ಕೊಳಕ್ಕಾಗೋದಿಲ್ಲ. ನಿಮ್ಮದೇ ಆದಂತಹ ಸ್ವಂತ ವ್ಯಕ್ತಿತ್ವ ಇದ್ದಾಗ, ನಿಮ್ಮದೇ ಆದಂತಹ ಒಂದು ವಿಚಾರಧಾರೆ ಇದ್ದಾಗ, ನಿಮ್ಮದೇ ಆದಂತಹ ಕೆಲವು ಒಂದು ನಿರೀಕ್ಷೆಗಳು ಮತ್ತು ನೀವು ಜನರೊಡನೆ ಒಡನಾಟ ಮಾಡ್ಬೇಕಾದ್ರೆ ನೀವು ಎಲ್ಲಾ ಜನಗಳನ್ನು ಕೂಡ ಪ್ಲೀಸ್ ಮಾಡಕ್ಕಾಗೋದಿಲ್ಲ. ನಿಮ್ಮ ನಿಲುವು ಗಟ್ಟಿಯಾದಾಗ ನೀವ್ ಏನ್ ಹೇಳ್ಬೇಕು ಅದನ್ನೇ ಹೇಳ್ಬೇಕು. ನೀವು ಯಾವುದೇ ಇನ್ಫ್ಲೂಯೆನ್ಸ್ಗೆ ಒಳಗಾಗಿ ಅನ್ಯಾಯವನ್ನು ಕೂಡ ನ್ಯಾಯ ಅಂತ ಹೇಳಕ್ಕಾಗೋದಿಲ್ಲ. ಹೀಗಾದಾಗ ನಾನು ಎಲ್ಲರನ್ನೂ ಪ್ಲೀಸ್ ಮಾಡಕ್ಕಾಗಲ್ಲ. ನನ್ನ ನಿಲುವು ಇದ್ದೇ ಇದೆ. ನಾನು ಏನು ಅಂತ ಹೇಳ್ಬಿಟ್ಟು ಪ್ರತಿ ಕ್ಷಣ ಪ್ರತಿ ನಿಮಿಷ ನಾನು ಜನರ ಜೊತೆ ಸಂವಾದ ನಡೆಸ್ತಾ ಇದ್ದೀನಿ. ಹೀಗಾಗಿ ನಾನು ಅನೇಕ ವಿಷಯಗಳನ್ನ ಒಪ್ಕೊಳ್ಳಕ್ಕಾಗೋದಿಲ್ಲ, ನಾನು ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ತೀನಿ. ಹೀಗಾಗಿ ಕೆಲವ್ರಿಗೆ ಇರುಸು ಮುರುಸಾದ್ರೆ ನಾನೇನು ಮಾಡಕ್ಕಾಗೋದಿಲ್ಲ.
ಮೇಡಮ್? ನಿಮ್ಮ ಹಸಿನ ಕಾದಂಬರಿ ಬಹಳಷ್ಟು ನಿಮ್ಗೆ ರಾಷ್ಟ್ರೀಯ ಮಟ್ಟದ ಪ್ರಶಸ್ತಿ ಕೂಡ ಸಿಕ್ತು, ಒಳ್ಳೆ ಖ್ಯಾತಿನೂ ಆಯ್ತು, ಸಿನಿಮಾನೂ ಕೂಡ ಆಯ್ತು. ಅದ್ರ ಬಗ್ಗೆ ಒಂದಿಷ್ಟು ಮಾತುಗಳು.
ಹಸೀನಾ ಒಂದು ಅದು ಕಾದಂಬರಿ ಅಲ್ಲ, ಸಣ್ಣ ಕತೆ ಒಂದು. ಅದು ಸಣ್ಣ ಕತೆ, ಅದು ಬೆಂಕಿ ಮಳೆ ಒಂದು ಪುಸ್ತಕ ಪುಸ್ತಕದಲ್ಲಿ ಅದು ಒಂದು ಕಥೆಯಾಗಿ ಪ್ರಕಟ ಆಗಿದೆ. ಆದ್ರೆ ನನ್ನದು ಒಂದು ಒಂದು ರೀತಿಯಲ್ಲಿ ಅದು ಪ್ಯಾರಾಸೈಕಾಲಜಿ ಇರ್ಬೋದು ಅಥವಾ ಏನೋ ನನಗ್ ಗೊತ್ತಿಲ್ಲ. ಅದು ನಾನು ಯಾವಾಗಲೂ ಪ್ರತಿ ಕ್ಷಣ, ಪ್ರತಿ ಹಂತದಲ್ಲಿ, ಪ್ರತಿ ನಿಮಿಷದಲ್ಲಿ ಗಿರೀಶ್ ಕಾಸರವಳ್ಳಿಯವರು ನನ್ನ ಒಂದು ಕಥೆಯ ಮೇಲೆ ಸಿನಿಮಾ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಪ್ರತಿ ಕ್ಷಣ ಆಲೋಚನೆ ಮಾಡ್ತಿದ್ದೆ. ಪ್ರತಿ ಕ್ಷಣ ಆ ವಿಷಯವನ್ನ ನಾನು ನನ್ನ ಮನಪಟಲದಲ್ಲಿ ಇಡ್ತಾ ಇದ್ದೆ. ಮತ್ತೆ ಬಹಳ ಆಸೆ ಪಡ್ತಾ ಇದ್ದೆ ನಾನು ಗಿರೀಶ್ ಕಾಸರವಳ್ಳಿನೇ ಆ ಫಿಲಮ್ ಅನ್ನ ಡೈರೆಕ್ಟ್ ಮಾಡ್ಬೇಕು ಅಂತ. ಒಂದಿನ ಬೆಳ ಬೆಳಿಗ್ಗೆ ಆ ಗಿರೀಶ್ ಕಾಸರವಳ್ಳಿ ಅವರ ಫೋನ್ ಬಂತು. ಅವರು ನಾನು ಗಿರೀಶ್ ಕಾಸರವಳ್ಳಿ ಅಂತ ಹೇಳ್ತಿದ್ದಾಗೆ ನನಗ್ ನಗು ಬಂತು. ನಾನು ಏನು ಹೇಳಲಿಲ್ಲ, ಯಾಕೆಂದ್ರೆ ಅವ್ರು ನನ್ನದೊಂದು ಯಾವ್ದೋ ಒಂದು ಕಥೆಯನ್ನ ಫಿಲಂ ಮಾಡ್ಲಿಕ್ಕೇನೆ ನನಗ್ ಫೋನ್ ಮಾಡಿದ್ದಾರೆ ಅಂತ ನನ್ಗೆ ಅದು ಅಂಡರ್ಸ್ಟುಡ್ ಅದು ಆ ವಿಷಯ ಅದು. ಆಮೇಲೆ ಅವ್ರು ಹೇಳಿದ್ರು, ನಾವು ತಾರಾ ಅವರನ್ನ ಮುಖ್ಯ ಪಾತ್ರದಲ್ಲಿ ಇಟ್ಟು ಒಂದು ಫಿಲಂ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಎರಡು ವರ್ಷಗಳಿಂದ ಒಂದು ಕಥೆಯನ್ನ ಹುಡುಕ್ತಾ ಇದ್ದೀವಿ. ನಮ್ಮ ಇಡೀ ತಂಡ ಹುಡುಕ್ತಾ ಇದೆ, ನಮಗೆ ಸಿಕ್ಕಿರ್ಲಿಲ್ಲ. ಮೊನ್ನೆ ಆ ಯಾವ್ದೋ ಲೈಬ್ರರಿಲಿ ಸಿಕ್ತು. ಅದ್ರಲ್ಲಿ ನಿಮ್ಮ ಕರಿನಾಗರಗಳು ಅನ್ನೋ ಕತೆ ನಮ್ಗೆ ತುಂಬಾ ಇಷ್ಟ ಆಯ್ತು. ಅದನ್ನ ನಾನು ತಾರಾ ಅವ್ರಿಗೆ ಓದಕ್ ಕೊಟ್ಟಿದ್ದೀನಿ. ಈಗ ಡೆಲ್ಲಿಗೆ ಹೊರಡ್ಬೇಕು, ಅದಕ್ಕಿಂತ ಮುಂಚೆ ನೀವು ಫೋನ್ ಮಾಡ್ತಾ ಇದ್ದೀನಿ. ಆದ್ರೆ ಅವ್ರು ತುಂಬಾ ಇಷ್ಟಪಟ್ರು, ಫೈನಲೈಸ್ ಆಗಿದೆ, ದಯವಿಟ್ಟು ನೀವು ಅಪ್ಪಣೆ ಕೊಡಿ ಅಂತ ಹೇಳಿ. ಹೀಗಾಗಿ ಅದನ್ನ ಅವರು ಕೈಗೆತ್ಕೊಂಡ್ರು. ಆಮೇಲೆ ಜಯನಗರದಲ್ಲಿ ನಾವು ಒಂದು ಹೋಟೆಲ್ ಅಲ್ಲಿ ಕುಳಿತು ಅದ್ರ ಬಗ್ಗೆ ಎಲ್ಲ ಸಂಭಾಷಣೆ ಬರೆಯೋದ್ರ ಬಗ್ಗೆ, ಅದರ ಪೂರ್ವಾಪರದ ಬಗ್ಗೆ ಎಲ್ಲ ಅದನ್ನ ನಾವು ಚರ್ಚೆ ಮಾಡಿದ್ವಿ. ನಂತರ ಉಳಿದದ್ದು ಇತಿಹಾಸ. ಆ ಇದು ತಾರಾ ಅವರಿಗೆ ಮೊಟ್ಟ ಮೊದಲ ಬಾರಿಗೆ ಒಬ್ಬ ಅಭಿನೇತ್ರಿಗೆ ಆ ನ್ಯಾಷನಲ್ ಅವಾರ್ಡ್ ಬಂದದ್ದು ಈ ಫಿಲಂ ಮೂಲಕ.
ಹೌದು,
ಸೊ ಹೀಗಾಗಿ ಆಕೆ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಅದು ಕೂಡ ಖುಷಿ ಆಯ್ತು ನನಗೆ. ಅದು ಒಂದು ಕೂಡ ಮೈಲಿಗಲ್ಲು.
ಆಯ್ತು ಮೇಡಮ್, ಬಹಳ ಧನ್ಯವಾದಗಳು. ನೀವು ಇಷ್ಟೊತ್ತು Namma Hassan TV ಗೆ ಬಂದು ಬಹಳಷ್ಟು ಮಾತುಗಳನ್ನ ಹಂಚಿಕೊಂಡಿದ್ದೀರಿ. ಇದೇ ರೀತಿ ಬರ್ತಾ ಇರಿ, ನಮ್ ಜೊತೆ ಮಾತಾಡ್ತಾ ಇರಿ ಅಂತ ಹೇಳ್ತಾ Namma Hassan TV ಯ ಪರವಾಗಿ, ನಮ್ಮ ಬಳಗದ ಪರವಾಗಿ ನಿಮಗೆ ಕೃತಜ್ಞತೆಗಳು ಮತ್ತೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
Thank you.